ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ ಎರಡೆರಡು ಬೆಕ್ಕಿದೆ, ನೋಡ್ಕೊಳ್ಳೋದೇ ತುಂಬ ಕಷ್ಟ ನೋಡಿ. ಒಂದು ಮೇಲೆ ಒಂದು ಕೆಳಗೆ ಕೂತಿದೆ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನಾನು ಯಾವುದಾದ್ರೂ ಒಂದು ಪ್ರಾಣಿನ ಕಳ್ಕೊಂಡಾಗ ತುಂಬ ಬೇಜಾರಾಗಿ ಇನ್ಯಾವತ್ತೂ ಪ್ರಾಣಿಗಳನ್ನ ಸಾಕೋದೇ ಬೇಡ ಅಂತೇಳಿ ವಿಚಾರ ಮಾಡ್ಕೊಂಡಿರ್ತೀನಿ. ಆವಾಗ ಇನ್ನೊಂದು ಯಾವುದಾದ್ರೂ ಪ್ರಾಣಿ ನಮ್ಮ ಮನೆಗೆ ಬಂದೇ ಬಿಟ್ಟಿರತ್ತೆ. ಅಂತಿದೆ.
ಏ ಅಮ್ಮ, I think ಮಧ್ಯದಲ್ಲಿ ಇಂಟರ್ವೀನ್ ಮಾಡೋ ಟೈಮ್ ಬಂತು ಅನ್ಸ್ತು.
ಇಲ್ಲ ಇಲ್ಲ, ಎಂತ ಮಾಡ್ತೀವಿ? ಶಾಂಭವಿ, ಅಲ್ಲೇ ಕೂತ್ಕೋ. ಹಾ, ಅಲ್ಲೇ ಕೂತ್ಕೋ, ಎಂತ ಮಾಡಲ್ಲ. ಹಾ ಹೌದು, ಏನು ಮಾಡಲಾಗ.
ಇಬ್ರು ಜಗಳ ಮಾಡ್ತಿದ್ದೆ, ಇವಾಗ ಫ್ರೆಂಡ್ಸ್ ಆಗೋದು.
ರೂಢಿ ಆಗುತ್ತೆ ಓಕೆ ಇಬ್ಬರಿಗೂ. ಈಗ ಸ್ಟಾರ್ಟಿಂಗಲ್ಲಿ ಈ ಬೆಕ್ಕು ನಮ್ಮ ಮನೆಗೆ ಬಂದಾಗ ಇದಕ್ಕೆ ಸ್ವಲ್ಪ ಹೊಟ್ಟೆ ಕಿಚ್ಚಾಗಿತ್ತು, ಜಗಳ ಮಾಡ್ತಿತ್ತು ಅವ್ರ ಜೊತೆಗೆ. ಇವಾಗಿಬ್ಬರು ಸುಮ್ಮನೆ ಇರ್ತಿದಾರಪ್ಪ, ಏನೋ ಜಗಳ ಗಿಗಳ ಮಾಡ್ಕೊಳ್ತಿಲ್ಲ. ಇದಕ್ಕೆ ಸ್ವಲ್ಪ ಭಯ ಇದೆ ಇನ್ನೂ.
ಬಿಸ್ಕೆಟ್ ಕಾಲೈತಿ, ಇವಾಗ ಎಂತ ಮಾಡ್ತು ನೋಡು.
ಎಂತ ಮಾಡ್ತಿಲ್ಲ, ಅದರದ್ದು ಕಾಲೆತ್ತು.
ಇಲ್ಲೇನು ಮೂರಿದೆ.
ಅದು ಹೆದರ್ಕೊಂಡು ನೋಡ್ತಿದ್ದಲ್ಲ, ಅದು ಹೆದರ್ಕೊಂಡು ಹೋಯ್ತು ಅದಕ್ಕೆ. ಓಡ್ತಿಗದು ಓಡ್ತಿದ್ದು ಮಾವು ಒಂದದೇ.
ಮೋ ಮೋ. ಅಯ್ಯೋ ಅಯ್ಯೋ ಅಯ್ಯೋ, ಹೆದರಿಸ್ತದಕ್ಕೆ ಓಡ್ತು.
ಅದು ಹೆದರ್ಕೊಂಡು ಇಡತ್ತು ಪಾಪ.
ಅದು ಪಾಪ ಹೋಪ್ಲು ಆಗ್ತಿಲ್ಲ ಅಲ್ಲಿ. ಅಂದ್ರೆ ಆ ಸಂತಿಲಿ ಹೋಪ್ಲು ನೋಡ್ತಾ ಆಮೇಲೆ ಬಿದ್ದೋದು ತುಳಿ ವಾಪಸ್ ಬಂತು.
ಇದು ಎಂತ ಮಾಡ್ತಿಲ್ಲ ಈಗ, ಇದು ಸೈಲೆಂಟ್ ಆಯ್ತು. ಫಸ್ಟ್ ಒಂದು 2 ದಿನ ಬಗೆಲ್ಲ ಹೆದರಿಕೆದಿತ್ತು ಇದಕ್ಕೆ, ಅದು ಬಂತು ಬೇಜಾರಿದಿತ್ತು ಅದಕ್ಕೆಲ್ಲ, ಅದಕ್ಕೆ ಅಟ್ಯಾಕ್ ಮಾಡ್ತಿತ್ತು. ಅದ್ರ ಸಂಗಡ ಜಗಳ ಮಾಡೋಲಾಗ. ಹಾಂ ಹೌದು, ನೀ ಜಗಳ ಮಾಡೋಲಾಗ ಅದ್ರ ಸಂಗಡ. ಅದು ನಿಂಗೆಂತೂ ಮಾಡ್ತಿಲ್ಲ ಅದು. ಹೌದು, ಹಾಂ
ಅಲ್ಲಿ ಮೂಲೆ ಕೂತ್ಕೊಂಡಿದ್ದು.
ಮತ್ತೆ ಜಗಳ ಮಾಡಿಡ ಅದ್ರ ಸಂಗಡ.
2 ದಿವಸದಿಂದ ಜಗಳ ಮಾಡಬೇಡ ಹೇಳಿ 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 ಈಗ ಸ್ವಲ್ಪ ಶಾಂತ ಆಗಿದೆ. ಆದರೂ ಈಗ ಒಂಚೂರು ಹೆದರ್ಸೋಕೆ ಹೋಗಿತ್ತು ಅದಕ್ಕೆ. ಇವಾಗ ಮತ್ತೆ ಬಂದು ಕೂತ್ಕೊಳ್ತು ಹೇಳಿದ್ಮೇಲೆ. ಇವಾಗ ಇದು ಮತ್ತೆ ಮರಿ ಹಾಕಿದೆ. ಎಷ್ಟು ಮರಿ ಹಾಕಿದೆ ಅಂತ ಗೊತ್ತಿಲ್ಲ, ಎಲ್ಲಿ ಮರಿ ಹಾಕಿದೆ ಅಂತ ಗೊತ್ತಿಲ್ಲ. ಆದರೆ ಮತ್ತೆ ಮರಿ ಹಾಕಿದೆ ಇದು. ಎಲ್ಲೋ ಹೊರಗಡೆ ಎಲ್ಲೋ ಮರಿ ಹಾಕ್ಕೊಂಡಿದೆ.
ಹೆಂಗ್ ನೋಡ್ತದ.
ನೀ ಪೇಪರ್ ಬಾಲ್ ಮಾಡ್ಕೊಡ್ತೇಳಿ ನೋಡ್ತಿದ್ದು ಕಚ್ಬಪ್ಪನೆ. ಅದಕ್ಕೆ ಬಂದು ಕೂತ್ಕೊಳ್ಳೋದಲ್ಲ, ಅವಾಗ ಹತ್ತಿರ ಬಂದಿತ್ತು. ಸೌಂಡ್ ಮಾಡು, ಸೌಂಡ್ ಮಾಡು ಪೇಪರ್ ಅಂತ ಮಾಡ್ತು ನಾನು.
ಏ, ಇದು ಆಮೇಲೆ ಹರಿದೋದ್ರು ಇದ್ರು ಕಷ್ಟ. ನೋಡಲ್ಲಿ ನೋಡಲ್ಲಿ, ಅಟ್ಯಾಕ್ ಮಾಡಕ್ ನೋಡ್ತಿತ್ತು.
ಅಕ್ಕನ ಪಟ್ಟಿ ಬಿಟ್ಟಿ ಕೊಯ್ದಕ್ಕೆ.
ಅದು ಮೂತಿದೆ ಮಂಗ ಅದು. ಅದ್ ನೋಡಿ ಹೆಂಗ್ ಮುಖ ಹೊಡ್ತಿದೆ. ಅದು ಮಾಡ್ದಂಗ ಅಕ್ಕ ಮಾಡ್ತಿದ್ವಿ. ಅಲ್ಲ, ಮಂಗ ಮಾಡ್ದಂಗ ಅದು ಮಾಡ್ತಿದ್ವಿ.
ಈ ಒರಾಂಗಟನ್ ನೋಡಿ ಎಲ್ಲರ ಜೊತೆ ಹೇಗೆ ಫೋಟೋ ತೆಗೆಸ್ಕೊಳ್ತಾ ಇದೆ ಅಂತೇಳಿ. ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಹೇಳ್ಕೊಡ್ಬೇಕಂತಲೇ ಇಲ್ಲ, ಅದೇ ಹೇಗೆ ಬೇಕೋ ಹಾಗೆ ನಿಂತು ಫೋಟೋ ತೆಗೆದುಕೊಳ್ಳುತ್ತೆ. ನೋಡಿ ಹೇಗೆಲ್ಲ ಪೋಸ್ ಕೊಡ್ತಾ ಇದೆ ಅಂತೇಳಿ. ಎರಡಿದೆ ಇಲ್ಲಿ. ನಾವು ಅದ್ರ ಜೊತೆಗೆ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ, ಆದರೆ ನಮಗೆ ಜಾಸ್ತಿ ಟೈಮ್ ಇರಲಿಲ್ಲ. ಅದಕ್ಕೆ ಸುಮ್ಮನೆ ನೋಡ್ಕೊಂಬಿಟ್ಟು ವಾಪಸ್ ಹೋದ್ವಿ. ಇದು ಥೈಲ್ಯಾಂಡಿಗೆ ಹೋದಾಗ ಮಾಡಿದಂಥ ವಿಡಿಯೋ. ಅದ್ರ ಹೆಸರು ಹೇಳಿದ ತಕ್ಷಣ ನಂಗೆ ಗೊತ್ತಾಗ್ಬಿಡುತ್ತೆ ಅದಕ್ಕೆ. ನೋಡಿ ಯಾವ ಥರ ಟ್ರೈನಿಂಗ್ ಕೊಟ್ಟಿದ್ದಾರೆ ಅಂತೇಳಿ. ಹೇಗೆ ಹೇಳ್ತಾರೋ ಆ ರೀತಿ ಪೋಸ್ ಕೊಡುತ್ತೆ. ಹೇಳ್ಕೊಡ್ಬೇಕು ಅಂತಲೇ ಇಲ್ಲ, ಅದೇ ಪೋಸ್ ಕೊಡುತ್ತೆ. ಆಮೇಲೆ ಫೋಟೋ ತೆಗೆಸ್ಕೊಳ್ಳೋರು ಅದ್ರ ಜೊತೆಗೆ ಅದೇ ರೀತಿ ಪೋಸ್ ಕೊಡ್ತಾರೆ. ನಾವಿದ್ದಂಥ ಹೋಟೆಲಲ್ಲಿ ನೋಡಿ ನಮಗೆ ಕಾಂಪ್ಲಿಮೆಂಟ್ರಿಗೆ ಶೇಂಗಾ ಕೊಟ್ಟಿದ್ರು. ಇದಕ್ಕೆ ಉಪ್ಪು ಖಾರ ಎಲ್ಲ ಹಾಕಿ ಚೆನ್ನಾಗಿ ಮಸಾಲೆ ಎಲ್ಲ ಹಾಕಿ ಹುರಿದು ಕೊಟ್ಟಿದ್ದಾರೆ. ಒಳ್ಳೆ ಟೇಸ್ಟಿಯಾಗಿತ್ತು ಮಾತ್ರ. ಇದು ಹೋಟೆಲ್ ರ್ಯಾಡಿಸನ್ ಬ್ಲೂ. ಇದು ಇಲ್ಲೇ ನಾವು ಉಳಿದಿದ್ದಾಗಿತ್ತು. ತುಂಬಾ ಚೆನ್ನಾಗಿದೆ. ಯಾರಾದರೂ ಬ್ಯಾಂಕಾಕಿಗೆ ಹೋದರೆ ಖಂಡಿತ ಇಲ್ಲಿ ಉಳಿಬೋದು. ತುಂಬಾ ಒಳ್ಳೆ ಹೋಟೆಲ್ ಅಂತ ಹೇಳ್ಬೋದು. ಫುಡ್ ಕೂಡ ಚೆನ್ನಾಗಿ ಸಿಗತ್ತೆ. ರಾತ್ರಿ 10:30 ಆಗಿತ್ತು ನಾವು ಹೊರಗಡೆ ಎಲ್ಲ ಓಡಾಡ್ಕೊಂಡು ಬರುವಾಗ. ಈಗ ಹೊರಗಡೆ ವ್ಯೂ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಊಟಕ್ಕೆ ಕೂತ್ಕೊಂಡಿದ್ದೀವಿ. ದಾಲ್ ಕಿಚಡಿ ಮತ್ತು ಪರಾಟ ಆರ್ಡ್ರ್ ಮಾಡಿಬಿಟ್ಟು ಕೂತ್ಕೊಂಡಿದ್ದೀವಿ ನಾವೀಗ. ಅವರು ಬಿಸಿ ಬಿಸಿಯಾಗಿ ಮಾಡ್ಕೊಂಡು ಬಂದು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆರ್ಡ್ರ್ ಮಾಡಿದ್ಮೇಲೆ ರೆಡಿ ಮಾಡಿಕೊಡ್ತಾರಂತೆ. ಮತ್ತು ಲೇಟ್ ಬೇರೆ ಆಯ್ತಲ್ಲ ನಾವು ಬಂದಮೇಲೆ. ಪಾಪ ಹೇಳಿದ್ದಕ್ಕೆ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಆಗಲೇ ಎಲ್ಲ ಮುಗಿದೋಗ್ಬಿಟ್ಟಿತ್ತು. ಆದರೂ ಕೂಡ ನಾವು ಹೇಳಿದ್ದಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಅವರು. ಕಡೆಗೂ ಬಿಟ್ಟಿದ್ವಿಲ್ಲ ನೋಡು ನಿನ್ನ ಮತ್ತೇನೆ ಅಂದ್ರು. ನೀಲಾಗೆ ಚಲೋ ಆಗ್ತಿಲ್ಲ, ಎಲ್ಲರೂ ಇದ್ದರೆ ಚಲೋ ಆಗ್ತು ನೋಡ್ದೆ.
ಟೇಬಲ್ ಇದೆ.
Candle light dinner.
ನಿಜ ಕ್ಯಾಂಡಲ್.
ನಿಜ ಕ್ಯಾಂಡಲ್ ಅಲ್ಲ, ನಂಗೆ ಅಲ್ಲಿ ದೀಪಾವಳಿಗೆ ತಂದ್ವಲ್ಲ ಹಂಗಿದೆ.
ಎಂತ ಬಂತೆ?
French fries.
Okay.
ಇದು ಚಲೋ ಇದೆ.
ಚಲೋ ಇದ್ದ. ಎಂತ ಉಪ್ಪಿನಕಾಯಿ ತಂದು ಕೊಟ್ಟಿದ್ದ ಫಸ್ಟ್ ಸ್ಪೂನ್ ಒಳಗಡೆ.
ಇದು ಚಲೋ ಮೊಸರು ಅಂತಾನೆ.
ಅಲ್ಲ.
ಮೇಯೋನೀಸ್.
ನಿಧಾನ.
ಎಲ್ಲ ಸ್ಪೂನಲ್ಲೇ ಕೊಟ್ಟಿದ್ದ.
ಡೆಕೋರೇಷನ್.
ನೋಡಿ, ನೀ ರೂಮಲ್ಲಿ ಕೂತ್ಕೊಂಡ್ರೆ ಇದೆಲ್ಲ ಸಿಗ್ತಿತ್ತಾ? ಹ್ಞೂ, ಹಿಂಗೆ ಎಂಜಾಯ್ ಮಾಡ್ತಿತ್ಯಾ?
ಅದು.
ನಾನು ಟ್ರಿಪ್ಪಿಗೆ ಹೋದಾಗ ವಿಡಿಯೋ ಎಲ್ಲ ಮಾಡ್ಕೊಂಡು ಬಂದಿರ್ತೀನಿ. ಆಮೇಲೆ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋದೆಲ್ಲ ಲೇಟಾಗಿರುತ್ತೆ. ಕೆಲವೊಂದಿಷ್ಟು ವಿಡಿಯೋಗಳು ಹಾಗೇ ಉಳಿದ್ಬಿಟ್ಟಿರುತ್ತೆ. ಆಮೇಲೆ ಬೇರೆ ಬೇರೆ ಹೊಸ ಹೊಸ ವಿಡಿಯೋಗಳು ಬಂದಾಗ ಇದು ಹಾಗೆ ಒಂದು ಕಡೆ ಕೂತ್ಕೊಂಡ್ಬಿಟ್ಟಿರುತ್ತೆ. ಯಾಕೆ ಟ್ರಿಪ್ಪಿಗೆ ಹೋದಾಗ ವಿಡಿಯೋ ಮಾಡಲ್ಲ ಅಂತಂದರೆ, ಸುಮ್ಮನೆ ಹೊರಗಡೆ ಹೋದಾಗ ಯಾಕೆ ಸಮಸ್ಯೆಗಳು, ಯಾರಾದರೂ ನಾವಿಲ್ಲ ಅಂತ ಗೊತ್ತು ಮಾಡ್ಕೊಳ್ಳೋದು, ಅದು ಇದು ಸಮಸ್ಯೆ ಆಗೋದು ಬೇಡ ಅಂತೇಳ್ಬಿಟ್ಟು ಹೆಚ್ಚಾಗಿ ನಾನು ಹೊರಗಡೆ ಹೋದಾಗ ವಿಡಿಯೋ ಮಾಡಿರ್ತೀನಿ, ಆದರೆ ವಿಡಿಯೋ ಅಪ್ಲೋಡ್ ಮಾಡಿರಲ್ಲ. ತಿರ್ಗಾ ಬಂದಮೇಲೆ ಅಪ್ಲೋಡ್ ಮಾಡೋದು. ಎಷ್ಟೋ ಕಡೆ ಸಮಸ್ಯೆ ಆಗಿರುತ್ತೆ ಅಂತ ಹೇಳ್ತಾರೆ, ಕಳ್ಳರೆಲ್ಲ ಮನೆಗೆ ಬರೋದು ಅದು ಇದು ಸಮಸ್ಯೆ ಆಗುತ್ತೆ ಅಂತೇಳಿ. ಆ ಸಮಸ್ಯೆ ಆಗೋದು ಬೇಡ ಅಂತೇಳಿ ನಾನು ಈ ಥರ ಮಾಡೋದು. ಅದರಿಂದಾಗಿ ಎಷ್ಟೋ ಸರಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ಅಕ್ಕಪಕ್ಕದವರಿಗೆ ಗೊತ್ತಿರಲ್ಲ. ಎಷ್ಟೋ ಸರಿ ಕೇಳ್ತಾರೆ, ನೀವು ಹೊರಗಡೆ ಹೋಗಿದ್ದೀರಾ ಅಂತ ಅಂದ್ಕೊಂಡ್ವಿ, ವಿಡಿಯೋ ನೋಡಿ ಮನೇಲೇ ಇದ್ದೀರಾ ಅಂತ ಕೇಳ್ತಾರೆ. ಇಲ್ಲ, ನಾವು ಹೋಗಿ ಬಂದಾಯಿತು ಆಗಲೇ ಅಂತ ಹೇಳಿರ್ತೀನಿ ನಾನು. ಇಲ್ಲಿ ಕೆಲವೊಂದಿಷ್ಟೆಲ್ಲ ಏನೇನೋ ಡ್ರೈ ಮಾಡಿಬಿಟ್ಟು ಗ್ಲಾಸಿನ ಜಾರಲ್ಲೆಲ್ಲ ಹಾಕಿಟ್ಟಿದ್ದಾರೆ. ಅದು ಏನು ಅಂತೇಳಿ ನಂಗೆ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಏನೇನೋ ಕೆಲವೊಂದಿಷ್ಟೆಲ್ಲ ಇಲ್ಲಿ ಒಣಗಿಸ್ಬಿಟ್ಟು ಈ ಗ್ಲಾಸಲ್ಲಿ ಹಾಕಿಟ್ಟಿದ್ದಾರೆ. ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಕೆಲವೊಂದಿಷ್ಟು ಹಾಕಿರ್ಬೋದು, ಕೆಲವೊಂದಿಷ್ಟು ಏನಾದರೂ ಉಪಯೋಗಕ್ಕೆ ಬರುವಂಥದ್ದು ಆಗಿರ್ಬೋದು. ನನಗೆ ಅಷ್ಟೊಂದು ಗೊತ್ತಿಲ್ಲ, ಇದ್ರ ಬಗ್ಗೆ ಅಷ್ಟೊಂದು ಐಡಿಯಾಸ್ ಇಲ್ಲ ನನಗೆ. ಇಲ್ಲಿ ಎಲ್ಲ ಕಡೆ ಅದೇ ರೀತಿ ಇಟ್ಟಿದ್ದಾರೆ. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮಾತ್ರ. ಇಲ್ಲೆಲ್ಲ ನೋಡಿ ಗ್ಲಾಸಿನ ಜಾರ್ಗಳು, ಹಾಗೆ ಗ್ಲಾಸಿಂದ ಸ್ಟ್ಯಾಂಡ್ಗಳು ತುಂಬಾ ಚೆನ್ನಾಗಿತ್ತು. ಹೋಟೆಲ್ ಕೂಡ ತುಂಬಾ ಚೆನ್ನಾಗಿದೆ, ತುಂಬ ನೀಟಾಗಿ ಕ್ಲೀನಾಗಿ. ಅದು ರಾತ್ರಿ ಟೈಮ್ ಅಂತೂ ನೋಡೋದಕ್ಕೆ ತುಂಬ ಖುಷಿ ಇದು. ಹಾಗೆ ತುಂಬ ದೊಡ್ಡ ಹೋಟೆಲ್ ಇದು. ಹಾಗೆ ಎಷ್ಟು ಜನ ಕೇಳ್ತಾ ಇದ್ರಿ, ಯಾವ ಟ್ರಾವೆಲಲ್ಲಿ ನೀವು ಹೋಗಿದ್ದು ಅಂತ ಕೇಳಿದರೆ ನನಗೆ ಕಮೆಂಟಲ್ಲಿ, ನೀವು ಟ್ರಿಪ್ಪಿಗೆಲ್ಲ ಯಾವ್ಯಾವ ಇದರಲ್ಲಿ ಹೋಗ್ತಾ ಇರ್ತೀರಾ ಅಂತೇಳಿ. ನಾವು ಇದು ಯಾವುದೇ ಟ್ರಾವೆಲ್ ಮುಖಾಂತರ ಬಂದಿದ್ದಲ್ಲ, ಆನ್ಲೈನಲ್ಲಿ ಬುಕ್ ಮಾಡಿಕೊಂಡೇ ಬಂದಿದ್ದು ನಾವು. ನಾವು ಯುರೋಪ್ ಟ್ರಿಪ್ ಹೋಗಿದ್ವಲ್ಲ, ಸ್ವಿಟ್ಜರ್ಲೆಂಡು, ಪ್ಯಾರಿಸ್ ಮತ್ತು ಲಂಡನ್ ಎಲ್ಲ ಹೋಗಿದ್ವಲ್ಲ, ಆವಾಗ ಮೇಕ್ my ಟ್ರಿಪ್ಪಲ್ಲಿ ಹೋಗಿದ್ವಿ. ನನಗೆ ಸುಮಾರು ಜನ ಕಮೆಂಟಲ್ಲಿ ಕೇಳಿದ್ರಿ, ನೀವು ಹೇಗೆ ಹೋಗಿದ್ರಿ, ಯಾವ ಟ್ರಾವೆಲ್ ಮುಖಾಂತರ ಹೋಗಿದ್ರಿ ತಿಳಿಸಿ, ಟ್ರಾವೆಲ್ ಅವ್ರ ಜೊತೆಗೆ ಹೋದರೆ ಒಳ್ಳೆಯದಾ, ಹಾಗೆ ಹೋದರೆ ಒಳ್ಳೆಯದಾ, ನಿಮ್ಮ ಅಭಿಪ್ರಾಯ ಹೇಳಿ. ನೀವು ತುಂಬ ಕಡೆ ಟ್ರಿಪ್ ಮಾಡ್ತಾ ಇರ್ತೀರ, ಅದಕ್ಕೋಸ್ಕರ ನಾವು ಕೂಡ ಹೋಗ್ಬೇಕು ಅಂದ್ಕೊಂಡಿದ್ದೀವಿ, ಅದಕ್ಕೆ ಕೇಳ್ತಾ ಇದ್ದೀವಿ ಅಂತೆಲ್ಲ ಹೇಳಿದ್ರಿ. ಅದಕ್ಕೋಸ್ಕರ ಇದನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀವಿ.
ನಾವು ಯಾವುದಾದ್ರೂ traveller ಮುಖಾಂತರ ಹೋದರೆ ಅದೇ ಒಂಥರ ಇರುತ್ತೆ. ನಾನಿಲ್ಲಿ ಮಾತಾಡ್ತಾನೇ ಇದ್ದೆ, ಆದರೆ ಅದನ್ನ ಮ್ಯೂಟ್ ಮಾಡಿದೆ. ಯಾಕಂತಂದರೆ ಹೋಟೆಲಲ್ಲಿ ಮ್ಯೂಸಿಕ್ ಹಾಕಿದ್ರು, ನನಗೆ ಕಾಪಿರೈಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಮ್ಯೂಟ್ ಮಾಡಿದೆ. ಯಾವುದಾದ್ರೂ ಏಜೆನ್ಸಿಯವರ ಮುಖಾಂತರ ನಾವು ಹೋದರೆ ಅವರು ನಮಗೆ ಯಾವ್ಯಾವ ಪ್ಲೇಸ್ ಇದೆ ಅನ್ನೋದನ್ನ ತೋರಿಸ್ತಾರೆ. ಆದರೆ ಜಾಸ್ತಿ ಟೈಮ್ ಕೊಡಲ್ಲ ಅಲ್ಲಿ ನಿಂತು ನೋಡೋದಕ್ಕೆ. ಪಟಾಪಟ್ ಅಂತ ನೋಡ್ತಾ ನೋಡ್ತಾ ಹೋಗ್ತಾ ಇರಬೇಕು. ಸ್ಕೂಲ್ ಮಕ್ಕಳನ್ನೆಲ್ಲ ಟ್ರಿಪ್ಪಿಗೆ ಕರ್ಕೊಂಡು ಹೋಗ್ತಾರಲ್ಲ, ಆವಾಗ ಹೇಗೆ ಓಡ್ತಾ ಇರಬೇಕು ಹಾಗೆ ಓಡ್ತಾ ಇರಬೇಕಾಗತ್ತೆ. ಮತ್ತು ಬೆಳಿಗ್ಗೆ ಬೇಗ ಏಳಿಸ್ತಾರೆ, ಬೇಗನೆ ರೆಡಿಯಾಗಿ ಬೇಗ ತಿಂಡಿ ತಿನ್ನಬೇಕು. ಮಧ್ಯಾಹ್ನ ಊಟ ಎಲ್ಲ ಕರೆಕ್ಟ್ ಟೈಮಿಗಿರುತ್ತೆ. ಸಂಜೆ ಕೂಡ ಬೇಗ ಊಟ ಮುಗಿಸ್ತಾರೆ. ಪಟಾಪಟ್ ಅಂತ ಓಡೋಡ್ತಾನೆ ನೋಡ್ತಾ ಇರಬೇಕಾಗತ್ತೆ. ನಾವೇ ಹೋದರೆ ಇನ್ನೊಂದು ಥರ ಆಗುತ್ತೆ. ನಾವೇ ಹೋದರೆ ಖರ್ಚು ಕಡಿಮೆ ಬರುತ್ತೆ ನಿಜ. ಹೋಟೆಲಲ್ಲಿ ಇರ್ಬೋದು, ಓಡಾಟದಲ್ಲಿ ಇರ್ಬೋದು, ನಮಗೂ ಕೊನೆ ಖರ್ಚು ಅಷ್ಟೇ ಆಗಿಬಿಡುತ್ತೆ. ಯಾಕೆಂದರೆ ನಾವು ನಿಧಾನಕ್ಕೆ ಓಡಾಡ್ತೀವಿ. ಹಾಗೆ ಹೋಟೆಲಿಗೆ ಹೋದ್ಮೇಲೆ ಅಲ್ಲಿಂದ ನಾವು ವೆಹಿಕಲ್ನ ಬುಕ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ನಾವು ನಿಧಾನ ಮಾಡಿಬಿಟ್ಟಿರ್ತೀವಿ. ಅವರಾದರೆ ಹೇಳಿದ ಟೈಮಿಗೆ ನಾವು ಹೋಗಬೇಕಾಗತ್ತೆ. ಯಾಕೆಂದರೆ ತುಂಬ ಜನ ಇರ್ತಾರಲ್ವ ಜೊತೆಗೆ. ಲೇಟೆಲ್ಲ ಮಾಡಿಬಿಟ್ರೆ ಆಮೇಲೆ ಬೇರೆಯವ್ರ ಹತ್ರ ಎಲ್ಲ ಬೈಸ್ಕೊಳ್ಳುವಂಥ ಸಮಸ್ಯೆ ಆಗುತ್ತೆ. ಮತ್ತು ಎಲ್ಲ ಪ್ಲೇಸ್ನು ಕವರ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಬೇಗ ಬೇಗ ಓಡ್ತಾನೆ ಇರ್ತೀವಿ. ನಾವೇ ಆದರೆ ಇರಲಿ ಬಿಡು, ನಿಧಾನಕ್ಕೆ ಹೋಗೋಣ, ನಿಧಾನಕ್ಕೆ ಹೋಗೋಣ, ಹೋಟೆಲ್ನೇ ಸ್ವಲ್ಪ ಎಂಜಾಯ್ ಮಾಡೋಣ, ಇಷ್ಟೆಲ್ಲ ಖರ್ಚು ಮಾಡಿದ್ದೀವಿ ಹೋಟೆಲ್ಗೆ, ಇಲ್ಲೇ ಸ್ವಲ್ಪ ಎಂಜಾಯ್ ಮಾಡೋಣ ಅಂತೆಲ್ಲ ನೋಡ್ತಾ ಇರ್ತೀವಿ. ಅದಕ್ಕೋಸ್ಕರ ಒಂದೊಂದರಲ್ಲಿ ಒಂದೊಂದು ಥರ ನಮಗೆ ಒಳ್ಳೆಯದಿದೆ, ಕೆಟ್ಟದಿದೆ, ಎರಡೂ ಕೂಡ ಇದೆ ಅಂತ ಹೇಳ್ಬೋದು. ನಾವೇ ಹೋದರೆ ಏನಾಗತ್ತೆ ಅಂದರೆ ಎಲ್ಲ ಪ್ಲೇಸ್ನು ನೋಡೋಕ್ಕಾಗಲ್ಲ. ಹೋಟೆಲ್ ಅವ್ರ ಹತ್ರ ಕೇಳಿದ್ರೆ ನಮಗೆ ಅಲ್ಲಿ ಹತ್ತಿರದಲ್ಲಿ ಯಾವ್ಯಾವುದು ಒಳ್ಳೊಳ್ಳೆ ಪ್ಲೇಸ್ ಇದೆ ಅಂತ ಹೇಳ್ತಾರೆ. ಅವ್ರದ್ದೇ ವೆಹಿಕಲ್ ಇರುತ್ತೆ, ಹೋಗ್ಬೋದು ನಾವು. ಆದರೆ ಏಜೆನ್ಸಿಯವ್ರ ಮುಖಾಂತರ ಹೋದರೆ ನಮಗೆ ಜಾಸ್ತಿ ಪ್ಲೇಸ್ನ ಕವರ್ ಮಾಡ್ತಾರೆ ಅವರು. ಪಟಾಪಟ್ ಅಂತ ನೋಡ್ಕೊಂಡು ಬರ್ಬೋದು. ನಮಗೆ ಟೈಮ್ ಇದೆ ಅಂದರೆ ನಾವೇ ಹೋಗ್ಬೋದು. ನಮಗೆ ಟೈಮ್ ಇಲ್ಲ ಅಂತಂದರೆ ಈ ಥರ ಯಾರ್ದಾದ್ರು ಮೇಕ್ my trip ಅದು ಇದು ಬೇರೆ ಬೇರೆ ಎಲ್ಲ ಇರುತ್ತಲ್ವ, ಅವ್ರುಗಳ ಜೊತೆಗೆ ಹೋದರೆ ಚೆನ್ನಾಗಿರುತ್ತೆ. ಇದು ನಾವೇ ಬಂದಿರುವಂಥದ್ದು, ನಾವೇ ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ಬಂದಿದ್ದು. ಸರೌಂಡಿಂಗ್ ಎಲ್ಲ ನಾವು ಹೋಟೆಲ್ ಅವ್ರ ಹತ್ರನೇ ಕೇಳಿಕೊಂಡು ಅವ್ರ ವೆಹಿಕಲಲ್ಲೇ ಓಡಾಡಿದ್ದೀವಿ. ಇದೆಲ್ಲ ನೋಡಿ ಪ್ಲಾಸ್ಟಿಕ್ದು ಇದೆಲ್ಲ ವೆಜಿಟೇಬಲ್ಸು, ಫ್ರೂಟ್ಸ್ ಎಲ್ಲ ನೋಡಿದ್ರೆ ನ್ಯಾಚುರಲ್ ಥರನೇ ಕಾಣಿಸ್ತಾ ಇದೆ. ಹಾಗೆ ಇಲ್ಲೆಲ್ಲ ಐಸ್ ಇಟ್ಟಿದ್ದಾರೆ. ಬೆಳಿಗ್ಗೆ ಎಲ್ಲ ಫ್ರೂಟ್ಸ್ ಎಲ್ಲ ಕಟ್ ಮಾಡಿದ್ನ ಅಲ್ಲಿ ಇಡೋದಿಕ್ಕೆ ಅಂತೇಳ್ಬಿಟ್ಟು ಇಟ್ಟಿದ್ದಾರೆ. ಇವಾಗ ನೈಟ್ ಟೈಮ್ ಇಲ್ಲಿ ಯಾರೂ ಜಾಸ್ತಿ ಜನ ಇಲ್ಲ. ಮೇಲ್ಗಡೆ ತುಂಬ ಹೈಟಲ್ಲಿ 13th floor ಇದೆ, 30ನೇ ಫ್ಲೋರಲ್ಲಿ ತುಂಬ ಜನ ಇದ್ದಾರಂತೆ. ಇವಾಗ ಹೇಳ್ತಾ ಇದ್ರು, ನಾವು ಕೂಡ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲಿ ನಿಂತರೆ ಸುತ್ತಲೂ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಹೊರಗಿನ ವ್ಯೂ ಕೂಡ ಸಖತ್ತಾಗಿ ಕಾಣಿಸುತ್ತೆ ಅಂತ ಹೇಳಿದ್ದಾರೆ. ಈಗ ಅಲ್ಲಿಗೆ ಹೋಗಬೇಕು. ಇಲ್ಲಿ ಹೋಟೆಲ್ ಹೇಗಿದೆ ಅಂತ ನಿಮಗೆ ತೋರಿಸೋಣ ಅಂತೇಳಿ ಒಂದು ಸರಿ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರಾದರೂ ಈ ಹೋಟೆಲಿಗೆ ಹೋಗೋದಿದ್ರೆ ಹೇಗಿದೆ ಅಂತ ನೋಡಿಕೊಂಡ್ರೆ ಒಂದು ರೀತಿ ಐಡಿಯಾ ಸಿಗತ್ತೆ ಅಲ್ವಾ, ತುಂಬ ಚೆನ್ನಾಗಿದೆ, ಆರಾಮ್ಸೆ ಹೋಗ್ಬೋದು ಅನ್ನೋ ಐಡಿಯಾ ಸಿಗತ್ತಲ್ವ. ಅದಕ್ಕೋಸ್ಕರ ಒಂದು ಸರಿ ನಿಮಗೆ ಹೋಟೆಲ್ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ.
ಹೊರಗಡೆ ನಾವು ಹೋದ್ಮೇಲೆ ನಮಗೆ ಯಾವ ರೀತಿ ಹೋದ್ರೂ ಖರ್ಚು ಜಾಸ್ತಿನೇ ಬರುತ್ತೆ. ನಾವೇ ಹೋದ್ರೂ ಖರ್ಚು ಜಾಸ್ತಿನೇ ಆಗುತ್ತೆ, ಏಜೆನ್ಸಿ ಮುಖಾಂತರ ಹೋದರೂ ಕೂಡ ಖರ್ಚು ಜಾಸ್ತಿನೇ ಆಗುತ್ತೆ. ಅವ್ರ ಜೊತೆ ಹೋದಾಗ ಜೊತೆಗೆ ತುಂಬ ಜನ ಇರ್ತಾರೆ, ಒಂಥರ ಅವರೆಲ್ಲರ ಜೊತೆಗೆ ಎಂಜಾಯ್ ಮಾಡ್ಬೋದು. ಹಾಗೆಯೇ ಒಂದಿಷ್ಟು ಜನರ ಪರಿಚಯ ಆಗತ್ತೆ. ನಾವೇ ಹೋದಾಗ ನಮ್ಗೆ ಹೇಗೆ ಬೇಕೋ ಹಾಗೆ ನಾವು ಇದ್ಕೊಂಡು ಬರ್ಬೋದು. ಇದೊಂದು ರೀತಿ ಚೆನ್ನಾಗಿರುತ್ತೆ, ಅದೊಂದು ರೀತಿ ಚೆನ್ನಾಗಿರುತ್ತೆ. ಎಲ್ಲರ ಜೊತೆಗೆ ಹೋದಾಗ ಬೇರೆ ಬೇರೆ ರಾಜ್ಯದಿಂದ ಬೇರೆ ಬೇರೆ ಕಡೆಯಿಂದ ಬಂದಿರ್ತಾರೆ. ಅವ್ರ ಹತ್ರ ಎಲ್ಲ ಮಾತಾಡಿಕೊಂಡು ಎಷ್ಟೋ ವಿಷಯಗಳನ್ನು ತಿಳ್ಕೊಬೋದು. ನೋಡಿ, ಇವಾಗ ಮೇಲ್ಗಡೆ ಬಂದಿದ್ದೀವಿ, 30ನೇ ಫ್ಲೋರಿಗೆ ಬಂದಿದ್ದೀವಿ. ಹೊರಗಡೆ ವ್ಯೂ ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ. ಎಲ್ಲ ಕಡೆ ಲೈಟು ಜಗ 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 ಅಂತ ಇದೆ. ಇಲ್ಲಿ ಆರುಷಿನೆಲ್ಲ ಕರ್ಕೊಂಡು ಬರುವಾಗಿಲ್ಲ ಅಂತೆ ಅವರು ಹೇಳ್ತಾ ಇದ್ದಾರೆ. ಇಲ್ಲೆಲ್ಲ ಡ್ರಿಂಕ್ಸು ಸ್ಮೋಕ್ ಎಲ್ಲ ಮಾಡ್ತಾ ಇರ್ತಾರೆ. ಇಲ್ಲಿ ಮಕ್ಕಳನ್ನ ಕರ್ಕೊಂಡು ಬರೋಂಗಿಲ್ಲ, ದೊಡ್ಡವ್ರು ಮಾತ್ರ ಬರಬೇಕು ಅಂತ ಹೇಳಿದ್ರು. ಸರಿ, ಒಂದು ವಿಡಿಯೋ ಮಾಡಿಕೊಂಡು ಹೋಗ್ಬಿಡ್ತೀವಿ, ಒಂದು 2 ನಿಮಿಷ ನೋಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ವಿ ನಾವು. ನಾವಿಬ್ಬರೇ ಬಂದರೆ ಪರವಾಗಿರಲಿಲ್ಲ, ಮಕ್ಕಳನ್ನ ಕರ್ಕೊಂಡು ಬರಬಾರ್ದಂತೆ ಇಲ್ಲಿ. ತುಂಬ ಚೆನ್ನಾಗಿತ್ತು ಮಾತ್ರ. ಈ ವಿಡಿಯೋ ಎಲ್ಲ ಮಾಡ್ಕೊಂಡು ಬಂದಿದ್ದೆ, ಶೇರ್ ಮಾಡೋದಕ್ಕೆ ತುಂಬ ಟೈಮ್ ಆಗೋಯಿತು. ಇವಾಗ ಮತ್ತೆ ಟ್ರಿಪ್ಪಿಗೆ ಹೊರಡೋ ಟೈಮ್ ಆಯ್ತಲ್ವ, ಅದಕ್ಕೋಸ್ಕರ ಮತ್ತೆ ನೆನಪಾಯಿತು, ಶೇರ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಈ ಹೋಟೆಲಲ್ಲಿ ನಮ್ಮ ರೂಮ್ ಹೇಗಿತ್ತು ಅನ್ನೋದು ಕೂಡ ಶೇರ್ ಮಾಡಿದ್ದೆ ನಾನು. ಹಾಗೆ ನಾವು ಇಲ್ಲಿ ಬಂದಾಗ ಸಫಾರಿ ಹೋಗಿದ್ದು, ಝೂ ಎಲ್ಲ ವಿಡಿಯೋ ಮಾಡ್ಕೊಂಡು ಬಂದಿದ್ದು, ಇನ್ನೂ ಶೇರ್ ಮಾಡಿಲ್ಲ. ಹಾಗೆ ನೋಡಿ, ಇದೊಂದು ಮೂವಿ ಥರ ಇತ್ತು. ಇವೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನೀವು ಕೂಡ ನಮ್ಮ ಜೊತೆಗೆ ಎಂಜಾಯ್ ಮಾಡ್ಬೋದು. ನಮಗೂ ಕೂಡ ಆವಾಗ ಹೋಗಿದ್ದು ಮತ್ತೆ ಪುನಃ ನೆನಪುಗಳು ಮರುಕಳಿಸತ್ತೆ. ಇದು ಒಂಥರ ಚೆನ್ನಾಗಿತ್ತು. 2.5 ತಾಸು ಒಳ್ಳೆ ಎಂಜಾಯ್ ಮಾಡಿದ್ವಿ ನಾವು. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಹಾಗೆ ನೀವು ಕೇಳಿದಂಥ ಕ್ವಶನಿಗೆ ಆನ್ಸರ್ ಕೂಡ ಸಿಕ್ತು ಅಂತ ಅಂದ್ಕೊಂಡಿರ್ತೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಇವತ್ತಿನ ಈ ವ್ಲಾಗ್ ನೋಡಿದ್ದಕ್ಕೆ ಧನ್ಯವಾದಗಳು.